ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಏಳುನೂರ ಐದನೆಯ ಶ್ರೀನಾಮ ಶಾಸ್ತ್ರಮಯೀ ಅನ್ನುವ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಏಳುನೂರ ಆರನೆಯ ಶ್ರೀನಾಮ ಗುಹಾಂಬಾ. ಗುಹಾ ಅಂತಂದರೆ ಸ್ಕಂದ, ಕುಮಾರಸ್ವಾಮಿ ಅಂತ. ಅಂತಹ ಸ್ಕಂದನ ಮಾತೆಯಾದವಳನ್ನ ಗುಹಾಂಬಾ ಅಂತ ಕರೆದರು ಅಂತ. ಇಲ್ಲಿ ಗುಹಾ ಅನ್ನುವುದಕ್ಕೆ ಮತ್ತೊಂದು ಅರ್ಥ ಗಹನವಾದದ್ದು, ರಹಸ್ಯವಾದದ್ದು ಅಂತ. ಸೃಷ್ಟಿಯಲ್ಲಿ ಯಾವುದಯ್ಯ ರಹಸ್ಯವಾದದ್ದು, ಗೂಢವಾದದ್ದು ಅಂತಂದರೆ ಬ್ರಹ್ಮಜ್ಞಾನವೇ. ಅದು ಅತ್ಯಂತ ಉತ್ಕೃಷ್ಟವಾದಂಥದ್ದು ಅಂತ. ಇಂತಹ ಬ್ರಹ್ಮಜ್ಞಾನ ಸ್ವರೂಪದಲ್ಲಿರುವವನು ಈ ಸುಬ್ರಹ್ಮಣ್ಯ ಸ್ವಾಮಿ ಗುರು ಗುಹ ಅಂತ ಅನಿಸಿಕೊಂಡಿದ್ದಾನೆ. ಬ್ರಹ್ಮದೇವನಿಗೇ ಜ್ಞಾನವನ್ನು ಪ್ರದಾನ ಮಾಡಿದ್ದಾನೆ. ತಂದೆಯಾದಂತಹ ಈಶ್ವರನಿಗೆ ಓಂಕಾರದ ರಹಸ್ಯ ಅರ್ಥವನ್ನು, ಗೂಢಾರ್ಥವನ್ನು ತಿಳಿಸಿದ್ದಾನೆ ಅಂತ ಹೇಳ್ತಾರೆ ಶಾಸ್ತ್ರಕಾರರು. ಯೋ ವೈ ಸ್ಕಂದ ಪೃಷ್ಟ ಶಂಭೋ ಸತ್ಯಂ ಜ್ಞಾನಂ ಬ್ರಹ್ಮಾದ್ವೈತಂ ಓಂಕಾರಾರ್ಥಂ ಪ್ರಾಹಸ್ಮೇತ್ಥಂ ಸುಬ್ರಹ್ಮಣ್ಯೋಂ ಸುಬ್ರಹ್ಮಣ್ಯೋಂ ಅಂತ ಹೇಳ್ತಾರೆ. ಹೀಗೆ ಗುಹ್ಯವಾದ ಬ್ರಹ್ಮಜ್ಞಾನವನ್ನು ನೀಡಿದವನಾದ್ದರಿಂದ ಇವನು ಗುಹ. ಇಂತಹ ಗುಹನ ತಾಯಿ ಅವಳು ಗುಹಾಂಬಾ ಶ್ರೀಮಾತೆ ಅಂತ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿ ಅವತಾರವಾದಾಗ ಶ್ರೀಮಾತೆಯಿಂದ ಒಂಬತ್ತು ಶಕ್ತಿ ದೇವತೆಗಳು ಹೊರಬಂದರಂತೆ. ಆ ಒಂಬತ್ತು ಶಕ್ತಿ ದೇವತೆಗಳು ಬಂದು ಈ ಸ್ಕಂದನನ್ನ, ಕುಮಾರಸ್ವಾಮಿಯನ್ನ ಪಾಲನೆ ಮಾಡಿದರು ಅಂತ ಹೇಳ್ತಾರೆ. ಆ ಒಂಬತ್ತು ಮಾತೆಯರನ್ನ ಸ್ಮರಣೆ ಮಾಡಿದರೆ ರೋಗನಾಶವಾಗತ್ತೆ, ಗ್ರಹ ಬಾಧೆ ನಿವಾರಣೆಯಾಗತ್ತೆ ಅಂತ. ಸ್ಕಂದ, ಸ್ಕಂದಾಪಸ್ಮಾರ, ಶಕುನ, ರೇವತಿ, ಪೂತನ, ಅಂಧಪೂತನ, ಶತಪೂತನ, ಮುಖಕುಂದಿಕ, ನೈಗಮೇಯ ಅಂತ. ಹೀಗೆ ಈ ಒಂಬತ್ತು ಮಾತೆರನ್ನ ನೆನಪು ಮಾಡಿಕೊಳ್ಳಬೇಕು. ಇವರು ಗುಹಾಂಬ ಅಂತ ಅನಿಸಿಕೊಂಡಿದ್ದಾರೆ ಅಂತ ಮತ್ತೊಂದು ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಇನ್ನೊಂದು ಅರ್ಥದಲ್ಲಿ ಗೂಢಾಂ ಅಸ್ಯಾಂ ಬ್ರಹ್ಮಸಾಕ್ಷಿ ರೂಪೇಣ ಇತಿ ಗುಹಾಂ ಅಂತ. ಗುಹ್ಯವಾದ, ರಹಸ್ಯವಾದ, ಇಂದ್ರಿಯಾತೀತವಾದ ಬ್ರಹ್ಮವು ಹೃದಯ ಗುಹೆಯಲ್ಲಿ ಸಾಕ್ಷಿ ರೂಪದಿಂದ ಇರುತ್ತೆ. ಹೀಗಾಗಿ ಹೃದಯದ ಗುಹೆಯಲ್ಲಿ ಚೈತನ್ಯ ರೂಪಳಾಗಿರುವವಳು ಅವಳು ಗುಹಾಂಬಾ ಅಂತ.
ಗುಹಾಂ ಪ್ರವಿಷ್ಠಾಂ ಗುಹಾಂಬ ಅನ್ನುವ ಮತ್ತೊಂದು ಚಿಂತನೆ. ಅಂದರೆ ಬುದ್ಧಿ ಎಂಬ ಗುಹೆಯಲ್ಲಿ ಪ್ರವೇಶ ಮಾಡಿರುವವಳಿವಳು ಗುಹಾಂಬ. ಏಕೆಂದರೆ ಬುದ್ಧಿಯೇ ನಮ್ಮ ಶರೀರದ ಕರ್ಮಗಳಿಗೆ ಪ್ರಚೋದನಾ ಸ್ಥಾನ ಅಂತ. ಇಂತಹ ಬುದ್ಧಿಯಲ್ಲಿದ್ದುಕೊಂಡು, ರಹಸ್ಯವಾಗಿದ್ದುಕೊಂಡು ನಮ್ಮ ಪ್ರತಿಯೊಂದು ಕರ್ಮಗಳಿಗೆ ಸಾಕ್ಷಿಯಾಗಿದ್ದಾಳೆ ಮತ್ತು ಕರ್ಮಗಳನ್ನು ನಡೆಸ್ತಾ ಇದ್ದಾಳೆ. ಆದ್ದರಿಂದ ಇವಳನ್ನು ಗುಹಾಂಬ ಅಂತ ಕರೆದರು ಅಂತ. ಏಳುನೂರ ಏಳನೆಯ ಲಲಿತೆಯ ಶ್ರೀನಾಮ ಗುಹ್ಯರೂಪಿಣಿ. ಶ್ರೀಮಾತೆಯು ಗುಹ್ಯವಾದ ರೂಪದಲ್ಲಿ ಇದ್ದಾಳೆ, ಕಾಣದಂತೆ ಇದ್ದಾಳೆ ಅಂತ. ಏಷ ಸರ್ವೇಷು ಭೂತೇಷು ಗೂಢಾತ್ಮ ನ ಪ್ರಕಾಶತೆ ಅಂತ ಹೇಳುತ್ತಾರೆ. ಎಲ್ಲರಲ್ಲೂ ಇರುವವಳು ಅವಳೇ, ಎಲ್ಲ ಕಡೆಯಲ್ಲಿ ಇರುವವಳು ಅವಳೇ. ಆದರೆ ಅವಳು ಹೇಗಿದ್ದಾಳೆ ಅಂದರೆ ಗೂಢವಾಗಿದ್ದಾಳೆ. ಏಕೆಂದರೆ ಪರತತ್ವ ಕಾಣುವುದಿಲ್ಲ, ಅದು ಯಾವಾಗಲೂ ಅಷ್ಟೇ ಅವ್ಯಕ್ತವಾಗಿರುತ್ತೆ, ಗಹನವಾಗಿರುತ್ತೆ. ಹೇಗಿರುತ್ತೆ ಅಂತಂದರೆ, ತಿಲೇಶು ತೈಲಂ ದಧಿನೀವ ಸರ್ಪಿರಾಪಃ ಸ್ರೋತಸ್ವರಣೇಶು ಚಾಗ್ನಿಹಿ ಅಂತ ಹೇಳುತ್ತಾರೆ. ಎಳ್ಳಿನಲ್ಲಿರುವ ಎಣ್ಣೆಯಂತೆಯೂ ಮೊಸರಿನಲ್ಲಿರುವ ಬೆಣ್ಣೆಯಂತೆಯೂ ಅರಣಿಯಲ್ಲಿರಬಹುದಾದ ಅಗ್ನಿಯಂತೆ ಆ ಜಗನ್ಮಾತೆ ರಹಸ್ಯವಾಗಿ ಎಲ್ಲ ಕಡೆಯೂ ಎಲ್ಲರಲ್ಲೂ ಇದ್ದಾಳೆ. ಹಾಗಾಗಿ ಗುಹ್ಯರೂಪಿಣಿ ಅಂತ. ಮತ್ತೊಂದು ಕಡೆಯಲ್ಲಿ ಉಪನಿಷತ್ಕಾರರೇ ಹೇಳುತ್ತಾರೆ, ಏಕೋ ದೇವ ಸರ್ವಭೂತೇಷು ಗೂಢ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಅಂತ ಹೇಳ್ತಾರೆ. ಅಂದರೆ ಆ ನಿರ್ಗುಣವಾದ ನಿರಾಕಾರವಾದ ಪರತತ್ವ ಇರುವುದು ಒಂದೇ, ಅದು ಸರ್ವಭೂತಗಳಲ್ಲಿ ಗೂಢವಾಗಿ ಗುಹ್ಯವಾಗಿದ್ದುಕೊಂಡು ಈ ಶರೀರವನ್ನ, ಮನಸ್ಸನ್ನ, ಬುದ್ಧಿಯನ್ನ ಎಲ್ಲ ಪ್ರಚೋದನೆ ಮಾಡ್ತಾ ಇದೆ, ಎಲ್ಲ ಕರ್ಮಗಳಿಗೂ ಸಾಕ್ಷಿ ಚೈತನ್ಯವಾಗಿದೆ. ಹೀಗಾಗಿ ನಾವೇನಾದರೂ ಈ ಕಾಣಬಹುದಾದ ಪ್ರಪಂಚದಲ್ಲಿ ಚೈತನ್ಯವನ್ನು ನೋಡ್ತಾ ಇದ್ದೇನೆ, ಆ ಪರಬ್ರಹ್ಮವನ್ನು ನೋಡ್ತಾ ಇದ್ದೇನೆ ಅಂದರೆ ಸುಳ್ಳು. ಏಕೆಂದರೆ ಪರತತ್ವ ಪರಬ್ರಹ್ಮ ವಸ್ತು ಕಾಣುವುದಿಲ್ಲ, ಆತ್ಮವಸ್ತು ಕಾಣುವುದಲ್ಲ, ಅದು ಕೇವಲ ಚೈತನ್ಯ. ಆದರೆ ಅದು ಇದ್ದರೇನೆ ಈ ಜಡವಾದ ಯಾವುದೇ ವಸ್ತುವನ್ನ, ಪ್ರಪಂಚವನ್ನ ನಾವು ನೋಡಲಿಕ್ಕೆ ಸಾಧ್ಯ ನಮ್ಮ ಶರೀರದಿಂದ ಹಿಡಿದುಕೊಂಡು ಅಂತ. ಹೀಗಾಗಿ ನಮ್ಮ ಶರೀರವೂ ಜಡವೇ, ಪ್ರಪಂಚವೂ ಜಡವೇ. ಈ ಜಡವನ್ನು ತೋರಿಸುತ್ತಿರುವಂತಹ ಚೈತನ್ಯ ಇದೆಯಲ್ಲ, ಅದು ಪರತತ್ವ, ಅದೇ ಶ್ರೀಮಾತೆ ಅಂತ. ಗೀತಾಚಾರ್ಯನೂ ಸಹ ಈಶ್ವರ ಸರ್ವಭೂತಾನಾಂ ಹೃದ್ದೇಶೇರ್ಜುನ ತಿಷ್ಠತಿ ಅಂತ ಹೇಳ್ತಾ ಇದ್ದಾನೆ. ಮತ್ತೊಂದು ಕಡೆಯಲ್ಲಿ ಅಹಮಾತ್ಮ ಗುಢಾಕೇಶ ಸರ್ವಭೂತಾಶಯ ಸ್ಥಿತಃ ಈಶ್ವರನಾದ ನಾನೇ ಎಲ್ಲ ಪ್ರಾಣಿಗಳ ಹೃದಯ ಗುಹೆಯಲ್ಲಿ ಇರ್ತೇನೆ, ಗೂಢನಾಗಿರ್ತೇನೆ, ಆತ್ಮಸ್ವರೂಪನಾಗಿರ್ತೇನೆ ಅಂತ ಹೇಳ್ತಾ ಇದ್ದಾನೆ. ಹೀಗಾಗಿ ಸಕಲ ಜೀವರಾಶಿಗಳಲ್ಲಿ ಅಂತರ್ಯಾಮಿಯಾಗಿದ್ದುಕೊಂಡು ಎಲ್ಲ ವಿಧವಾದ ಕರ್ಮಗಳನ್ನು ಮಾಡಿಸುತ್ತಾ ಚೈತನ್ಯ ರೂಪಿಣಿಯಾಗಿ ಇರುವಂತಹ ಶ್ರೀಮಾತೆಯನ್ನ ಗುಹ್ಯರೂಪಿಣಿ ಅಂತ ಕರೆದರು ಅಂತ. ಮತ್ತೊಂದು ಅರ್ಥದಲ್ಲಿ ಉಪನಿಷತ್ತನ್ನು ಗುಹ್ಯಶಾಸ್ತ್ರ ಅಂತ ಹೇಳಿ ಕರೀತಾರೆ. ಯಾಕೆ ಹಾಗೆ ಹೇಳ್ತಾರೆ ಅಂತಂದ್ರೆ, ಸರ್ವೋಪನಿಷದಾಂ ದೇವಿ ಗುಹ್ಯೋಪನಿಷದುತ್ಯುಚ್ಯತೆ ಅಂತ ಹೇಳ್ತಾರೆ. ಏಕೆಂದರೆ ಶಾಸ್ತ್ರಗಳಲ್ಲೆಲ್ಲ ವೇದಾಂತ ಶಾಸ್ತ್ರವೇ ಅತ್ಯಂತ ಉತ್ಕೃಷ್ಟವಾಗಿರುವಂಥದ್ದು ಅಂತ. ಏಕೆಂದರೆ ಇದು ಕೇವಲ ನಮ್ಮ ಬಗ್ಗೆಯೇ ಹೇಳಲಿಕ್ಕೆ ಬಂದಿರತಕ್ಕಂಥದ್ದು. ನಮ್ಮ ಬಗ್ಗೆ ಅಂದರೆ ಶರೀರದ ಬಗ್ಗೆ ಅಲ್ಲ, ಪ್ರಪಂಚದ ಬಗ್ಗೆ ಅಲ್ಲ, ಸಂಬಂಧಗಳ ಬಗ್ಗೆ ಅಲ್ಲ, ಕೇವಲ ನಾನು ಯಾರು ಅನ್ನುವಂಥ ಆತ್ಮತತ್ವದ ಚಿಂತನೆಯ ಬಗ್ಗೆ ಹೇಳಲಿಕ್ಕೆ ಬಂದಿದೆ ಅಂತ. ಹೀಗಾಗಿ ಶಾಸ್ತ್ರಮಯಿ ಅನಿಸಿಕೊಂಡಿರಬಹುದಾದಂತಹ ಶ್ರೀಮಾತೆಯು ರಹಸ್ಯವಾದ ಮತ್ತು ಕೇವಲ ನಿರ್ಗುಣ ನಿರಾಕಾರವಾದ ಆತ್ಮಸ್ವರೂಪಳು ಅಂತ, ಪರಬ್ರಹ್ಮಸ್ವರೂಪಳಾಗಿದ್ದಾಳೆ. ಅಂತಹ ಗಹನವಾದ ಬ್ರಹ್ಮವಿದ್ಯಾರೂಪಳು ಇವಳು. ಗುಹ್ಯೋಪನಿಷತ್ ಮೂಲಕ ಪ್ರತಿಪಾದ್ಯಳಾದ, ಉಪನಿಷತ್ ಪ್ರತಿಪಾದ್ಯಳಾದ ಜಗನ್ಮಾತೆ ಗುಹ್ಯರೂಪಿಣಿ ಅಂತ ಹೇಳಿ ಸೂತ ಸಂಹಿತೆ ಹೇಳುವಂಥ ಚಿಂತನೆ. ಗುರುಮೂರ್ತಿಧರಾಂ ಗುಹ್ಯಾಂ ಗುಹ್ಯ ವಿಜ್ಞಾನ ರೂಪಿಣೀಂ ಗುಹ್ಯ ಭಕ್ತ ಜನಪ್ರೀತಾಂ ಗುಹಾಯಾಂ ನಿಹಿತಾಂ ನುಮಃ ಅಂತ. ಯಾವಾಕೆ ಗುರುಸ್ವರೂಪಳಾಗಿದ್ದಾಳೋ, ಗುಹ್ಯವಾಗಿದ್ದಾಳೋ, ಗಹನವಾದ ಗುಹ್ಯವಾದ ಜ್ಞಾನ ಸ್ವರೂಪಳಾಗಿದ್ದು ಅಂತಹ ಜ್ಞಾನವನ್ನು ಯಾರು ತಿಳಿಯುತ್ತಾರೋ, ಆ ವಿದ್ಯೆಯನ್ನು ತಿಳಿಯಲಿಕ್ಕೆ ಯಾವ ಸಾಧಕನು ಅಂತರ್ಮುಖಿಗಳಾಗಿ ಗಹನವಾಗಿ ಸಾಧನೆ ಮಾಡಿ ಭಕ್ತನಾಗ್ತಾನೋ ಅಂತಹ ಗುಹ್ಯ ಭಕ್ತರನ್ನು ಕಂಡರೆ ಅಮ್ಮನಿಗೆ ತುಂಬ ಇಷ್ಟವಾಗುತ್ತೆ ಅಂತ. ಅಂತಹ ಗುಹ್ಯರೂಪಿಣಿಗೆ ನಮಸ್ಕಾರಗಳು ಅಂತ ಸಂಹಿತೆ ಹೇಳುವಂಥ ಚಿಂತನೆ. ಮತ್ತೊಂದು ಅರ್ಥದಲ್ಲಿ ಗುಹ್ಯರೂಪಿಣಿ ಅಂತಂದರೆ ಹೃಲ್ಲೇಖ ಮಂತ್ರಸ್ವರೂಪಿಣಿ ಅಂತ ಅರ್ಥ. ಗುಹಾಯಾಂ ಹೃಲ್ಲೇಖಾಯಾಂ ವಿದ್ಯಮಾನಾಂ ಅಂತ ಹೇಳ್ತಾರೆ. ಹಾಗಾದರೆ ಇಲ್ಲಿ ಹೇಳಬಹುದಾದ ಹೃಲ್ಲೇಖ ಮಂತ್ರ ಅಂತಂದರೆ ಯಾವುದು ಅಂತಂದರೆ ಹರೀಂ ಎಂಬ ಮಹಾಬೀಜಾಕ್ಷರ ಅಂತ, ಅದೇ ಹೃಲ್ಲೇಖ ಮಂತ್ರ ಅಂತ.
ಈ ಮಹಾಮಂತ್ರ ಅಮ್ಮನಲ್ಲಿ ಲಯವಾಗಿಸಬಹುದಾದ ಶಕ್ತಿಪೂತವಾದ ಮಂತ್ರವಾಗಿದೆ ಅಂತ. ಯಾವಾತನು ಗುರು ಉಪದೇಶವನ್ನು ಪಡೆದು ಅಂತರ್ಮುಖಿಯಾಗಿ ಸಾಧನೆ ಮಾಡ್ತಾನೋ, ಅಂದರೆ ಇಂದ್ರಿಯಗಳಿಗೆ ಸಿಗದೇ ಇರಬಹುದಾದಂಥ ಈ ಗುಹ್ಯ ಸ್ವರೂಪವನ್ನು ನೋಡಲಿಕ್ಕೆ ಇಂದ್ರಿಯಗಳನ್ನೆಲ್ಲ ಮುಚ್ಚಬೇಕು, ಮನಸ್ಸನ್ನು ಅದರ ವ್ಯಾಪಾರವನ್ನು ನಿಲ್ಲಿಸಬೇಕು. ಹಾಗೆ ನಿಲ್ಲಿಸಿ ಆದಮೇಲೆ ಒಳಗಡೆ ನೋಡಲಿಕ್ಕೆ ಶುರು ಮಾಡಿದ ಮೇಲೆ ಎಷ್ಟೋ ಕಾಲವಾದ ಮೇಲೆ ಆ ಹೃದಯದ ಗುಹೆಯಲ್ಲಿ ಇರಬಹುದಾದ ಗುಹ್ಯ ರೂಪಿಣಿಯ ಅನುಭವವನ್ನು ತಾನು ಹೊಂದುತ್ತಾನೆ. ಹೀಗಾಗಿ ಇಂತಹ ಭಕ್ತರನ್ನ ತನ್ನಲ್ಲಿ ಲಯ ಮಾಡಿಕೊಂಡು ಬಿಡ್ತಾಳೆ. ಆದ್ದರಿಂದ ಅವಳು ಗುಹ್ಯರೂಪಿಣಿ ಅಂತ ಅಮ್ಮನನ್ನು ಕರೆದಿದ್ದಾರೆ. ಏಳುನೂರ ಎಂಟನೆಯ ಲಲಿತೆಯ ಶ್ರೀನಾಮ ಸರ್ವೋಪಾಧಿ ವಿನಿರ್ಮುಕ್ತ. ಶ್ರೀಮಾತೆಯು ಎಲ್ಲ ವಿಧವಾದ ಉಪಾಧಿಗಳಿಂದ ಮುಕ್ತಳಾಗಿರುವವಳು, ಆದ್ದರಿಂದ ಸರ್ವೋಪಾಧಿ ವಿನಿರ್ಮುಕ್ತ. ಇಲ್ಲಿ ಉಪಾಧಿ ಅಂದರೆ ಅರ್ಥವನ್ನು ತಿಳಿಯಬೇಕು. ಒಂದು ವಿಶಾಲವಾದ ಆದ್ಯಂತಗಳಿಲ್ಲದ ತತ್ವವನ್ನು ಬೇರ್ಪಡಿಸಿ ತೋರುವ ಒಂದು ಸಾಧನಕ್ಕೆ ಹೆಸರು ಉಪಾಧಿ ಅಂತ, ಶರೀರ, ದೇಹ ಅಂತ. ಆದರೆ ಬೇರ್ಪಡಿಸಿ ತೋರಿಸುವ ಈ ಉಪಾಧಿಯೂ ಸಹ ಆ ವಿಶಾಲವಾದ ತತ್ವದಲ್ಲೇ ಇದೆ ಎನ್ನುವುದನ್ನು ಮರೆಯುವಂಥದ್ದಲ್ಲ ಅಂತ. ಹೀಗಾಗಿ ಶರೀರದ ಗುಹೆಯಲ್ಲಿ ಅಂದರೆ ಹೃದಯದಲ್ಲೋ ಬುದ್ಧಿಯಲ್ಲೋ ಮಾತ್ರ ಇದ್ದಾಳೆ ಅನ್ನುವುದು ಸೀಮಿತವಾಗಿಬಿಡುತ್ತೆ. ಅವಳು ಸೀಮಿತಳಲ್ಲ, ಬಂಧಿತಳಲ್ಲ, ಶರೀರದ ಒಳಗಡೆ ಇದ್ದಾಳಲ್ಲ, ಹೃದಯದ ಗುಹೆಯಲ್ಲಿದ್ದಾಳಲ್ಲ, ಆದ್ದರಿಂದ ಅವಳು ಅಲ್ಲಿಗೆ ಪರಿಮಿತಳಾದಳು, ಬಂಧಿತಳಾದಳು ಅಂತ ಹೇಳುವಂಥದ್ದಲ್ಲ. ಆಕೆಯು ಒಳಗೂ ಇದ್ದಾಳೆ, ಹೊರಗೂ ಇದ್ದಾಳೆ, ಸರ್ವತ್ರ ವ್ಯಾಪಕಳಾಗಿದ್ದಾಳೆ ಅಂತ. ಹೇಗೆ ವ್ಯಾಪಕಳಾಗಿದ್ದಾಳೆ ಅಂತಂದರೆ ನೀರು ತುಂಬಿದ ಮಡಿಕೆಯ ಕೊಡಗಳಲ್ಲಿ ಕಾಣುವ ಸೂರ್ಯನಂತೆ ಅಲ್ಲ. ಏಕೆಂದರೆ ಒಂದೊಂದು ಮಡಿಕೆಯಲ್ಲೂ ಸೂರ್ಯ ಕಾಣ್ತಾ ಹೋಗ್ತಾನೆ. ಹಾಗಾದರೆ ಆ ಮಡಿಕೆಯಲ್ಲಿ ಸೂರ್ಯ ಬಂಧಿತನಾಗಿದ್ದಾನೋ ಅನ್ನುವ ಪ್ರಶ್ನೆ ಇಲ್ಲ. ಅವನು ಸರ್ವತಂತ್ರ ಸ್ವತಂತ್ರನಾಗಿದ್ದಾನೆ. ಅವನ ಆ ಪ್ರತಿಬಿಂಬ ಮಡಿಕೆಯಲ್ಲಿ ತೋರ್ತಾ ಇದೆಯಪ್ಪ, ಆ ಮಡಿಕೆಯನ್ನು ಹೊಡೆದಾಕಿ ಆ ಸೂರ್ಯಬಿಂಬ ಎಲ್ಲಿ ಹೋಯಿತು? ಹೀಗಾಗಿ ಅಮ್ಮ ನಮ್ಮಲ್ಲೂ ಇದ್ದಾಳೆ ಅಂದ ಮಾತ್ರಕ್ಕೆ ಅವಳು ಪರಿಮಿತಳಾಗಲಿಲ್ಲ, ಸೀಮಿತವಾಗಲಿಲ್ಲ, ಅವಳು ಸರ್ವತ್ರ ವ್ಯಾಪಕಳಾಗಿದ್ದಾಳೆ ಅಂತ. ಆದರೆ ಇಂತಹ ವಿಶ್ವವ್ಯಾಪಿಯು ವಿಶ್ವರೂಪಳು ಆದ ಅಮ್ಮನನ್ನ ಪ್ರಾರಂಭದ ಹಂತದಲ್ಲಿ ನಾವು ಪೂಜಿಸಲು ಆರಂಭ ಮಾಡಿದಾಗ ನಮಗೆ ಈ ಅಗಾಧವಾದ ಆದ್ಯಂತಗಳಿಲ್ಲದ ಪರತತ್ವವನ್ನು, ಅವ್ಯಕ್ತವನ್ನು, ನಿರಾಕಾರವನ್ನು ಪೂಜೆ ಮಾಡಲೋ ಅರ್ಥ ಮಾಡಿಕೊಳ್ಳಲೋ ಸಾಧ್ಯವಾಗುವುದಿಲ್ಲ. ಹೀಗಾಗಿ ಹಿರಿಯರು, ಜ್ಞಾನಿಗಳು ನಮಗೊಂದು ಮಾರ್ಗವನ್ನು ತೋರಿಸಿದ್ದಾರೆ. ಅಮ್ಮ ಅನೇಕ ಅವತಾರಗಳನ್ನು ಧಾರಣೆ ಮಾಡಿದ್ದಾಳೆ. ಅನೇಕ ಸಂದರ್ಭಗಳಲ್ಲಿ ಅನೇಕ ದುಷ್ಟರನ್ನು ಮರ್ದನ ಮಾಡಲೋ ಭಕ್ತರನ್ನು ಕಾಪಾಡಲೋ ಉಪಾಧಿಯ ರೂಪದಲ್ಲಿ ತೋರುವಂತೆ ಲೀಲಾ ವಿಗ್ರಹವನ್ನು ಧಾರಣೆ ಮಾಡಿದ್ದಾಳೆ. ಅಂತಹ ಲೀಲಾ ವಿಗ್ರಹವನ್ನು ನಾವು ಪೂಜೆ ಮಾಡ್ತಾ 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 ಮನಸ್ಸನ್ನು ಆ ದೇವಿಯಲ್ಲಿ ನಿಲ್ಲಿಸಿ ಯಾವುದೋ ಒಂದು ಹಂತದಲ್ಲಿ ಎಷ್ಟೋ ವರ್ಷಗಳ ಸಾಧನೆಯ ಫಲವಾಗಿ ಆಗ ಅರ್ಥವಾಗತ್ತೆ ಸಾಧಕನಿಗೆ, ಈ ಜಗನ್ಮಾತೆ ಸೀಮಿತಳಲ್ಲ ಅನ್ನುವ ಜ್ಞಾನ ಬರುತ್ತೆ. ಅವಳೇ ನನ್ನಲ್ಲೂ ಇನ್ನೊಬ್ಬರಲ್ಲೂ ಪ್ರತಿಯೊಂದು ಜೀವರಾಶಿಯಲ್ಲೂ ಪ್ರತಿಯೊಂದು ಚರಾಚರಗಳಲ್ಲಿಯೂ ವ್ಯಾಪಕಳಾಗಿದ್ದಾಳೆ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ಅನ್ನುವ ಅನುಭವಕ್ಕೆ ಬರಬೇಕು, ಅಲ್ಲಿಯ ತನಕ ಸಾಧನೆ ಮಾಡಬೇಕು ಅಂತ. ಎಲ್ಲ ಶರೀರದಲ್ಲಿರಬಹುದಾದ ಆತ್ಮಸ್ವರೂಪಳಾದ ಜಗನ್ಮಾತೆಯು ಸ್ತ್ರೀಯೋ ಅನ್ನುವುದು ಪ್ರಶ್ನೆ, ಅಥವಾ ಪುರುಷನೋ ಅನ್ನುವಂಥದ್ದು. ಈ ಎರಡೂ ಅಲ್ಲದ ನಪುಂಸಕವೇನಾದರೂ ಇದ್ದಾನೋ? ಅಲ್ಲ. ಯಾವ ಯಾವ ಶರೀರವನ್ನ ಸ್ವೀಕರಿಸುತ್ತಾನೋ ಅದರಂತೆ ಅಮ್ಮ ತೋರ್ತಾಳೆ ಅಂತ. ನೈವ ಸ್ತ್ರೀ ನ ಪುಮಾನ್ ಏಷ ನ ಚೈವಾಯಂ ನಪುಂಸಕಃ ಯದ್ಯಚ್ಛರೀರಮಾದತ್ತೆ ತೇನ ತೇನ ಸರಕ್ಷತೆ ಅಂತ ಉಪನಿಷತ್ಕಾರರು ಹೇಳ್ತಾರೆ. ಯಾವ ಯಾವ ಶರೀರವನ್ನು, ಯಾವ ಪ್ರಾಣಿಯ ಶರೀರವನ್ನು ಆ ಚೈತನ್ಯ ಪ್ರವೇಶ ಮಾಡುತ್ತೋ ಅದರಂತೆ ತೋರ್ತಾಳಪ್ಪ. ಯಾವುದೋ ಒಂದು ಪ್ರಾಣಿ, ಯಾವುದೋ ಒಂದು ಪಕ್ಷಿ, ಯಾವುದೋ ಒಂದು ಕೀಟ, ಯಾವುದೋ ಒಂದು ಜಲಚರ, ಯಾವುದೋ ಒಂದು ಘೋರವಾದ ಮೃಗ, ಯಾರೋ ಒಬ್ಬ ಮನುಷ್ಯ, ಹೀಗೆ ಎಲ್ಲದರಲ್ಲೂ ಪ್ರವೇಶ ಮಾಡುವವಳು ಅವಳೇ. ಪ್ರವೇಶ ಮಾಡಿದ ಮೇಲೆ ಆಯಾ ಉಪಾಧಿಯಂತೆ ಆ ಶರೀರವನ್ನು ನಡೆಸ್ತಾಳೆ ಅಂತ ಹಿರಿಯರು ಹೇಳ್ತಾ ಅಷ್ಟೋತ್ತರ ಶತನಾಮಾವಳಿಗಳಲ್ಲಿ ಅಮ್ಮನನ್ನ ಸರ್ವೋಪಾಧಿ ವಿನಿರ್ಮುಕ್ತ ಚೈತನ್ಯಾಯೈ ನಮೋ ನಮಃ ಅಂತ ಸ್ತುತಿಸಿದ್ದಾರೆ. ಅಮ್ಮ, ಯಾವುದೇ ವಿಧವಾದ ಉಪಾಧಿಗಳಿಲ್ಲದ ಕೇವಲ ಅಖಂಡವಾದ ಚೈತನ್ಯ ಸ್ವರೂಪಳು ನೀನಮ್ಮ ಅಂತ ಹೇಳಿ ಅಮ್ಮನಿಗೆ ನಮಸ್ಕಾರಗಳನ್ನು ಮಾಡಿದ್ದಾರೆ. ಅಂತಹ ಸರ್ವವ್ಯಾಪ್ತಳಾದಂತಹ ಆ ಜಗನ್ಮಾತೆಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.